ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ವೀಕ್ಷಕರೇ, ತುಂಬಾ ಜನ ಕೇಳ್ತಿದ್ರೆ, ಗುರುಗಳೇ ಕನ್ಯಾ ರಾಶಿಗೆ ಈ ಸಾತಿ ಸೂರ್ಯಗ್ರಹಣದ ಒಂದು ಉಪಕರಣವಾಗಿದೆ, ಅದರಿಂದ ನಮ್ಮ ರಾಶಿ ಹೇಗಿರುತ್ತೆ, ಫಲಗಳು ಹೇಗಿರುತ್ತೆ, ಶುಭನ ಅಶುಭನ ದಯಮಾಡಿ ತಿಳಿಸ್ಕೊಳ್ಳಿ, ಸ್ವಲ್ಪ ಚಿಂತಾಜನಕವಾಗಿದ್ದೀವಿ ಅಂತ ತುಂಬಾ ಜನ ನಮಗೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಅಥವಾ ನಮಗೆ ಮೇಲ್ ಕೊಟ್ಟಿದ್ದೀವಲ್ಲ, ನಮ್ಮ ಮೇಲಲ್ಲಿ ನಮಗೆ ತುಂಬಾ ಜನ ವೀಕ್ಷಕರು ಕೇಳಿದ್ರು. ವೀಕ್ಷಕರೇ, ನಾನು ಈಗಾಗಲೇ ಸೂರ್ಯಗ್ರಹಣದ ಮೇಲೆ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ, ದಯಮಾಡಿ ಹೋಗಿ ಅದನ್ನು ಒಮ್ಮೆ ನೋಡಿ. ಅದರಲ್ಲಿ ತುಂಬಾ ಸಂಕ್ಷಿಪ್ತವಾಗಿದೆ. ಸೂರ್ಯಗ್ರಹಣ ಯಾವಾಗ ಆಗತ್ತೆ ಅಥವಾ ಯಾವ ಸಮಯದಲ್ಲಿ ಏನು ಮಾಡ್ಬೇಕಂತಕ್ಕಂಥದ್ದನ್ನ ನಮ್ಮ ಇಂದಿನ ವಿಡಿಯೋದಲ್ಲಿ ಹಾಕಿದ್ದೀವಿ. ಈ ಸಾರಿ ನಾವು ಕನ್ಯಾ ರಾಶಿಯನ್ನು ಮಾಡುತ್ತಿರುವ ಒಂದು ಉದ್ದೇಶ ಏನಂದ್ರೆ, ಸೂರ್ಯಗ್ರಹಣ ಕನ್ಯಾ ರಾಶಿಯಲ್ಲಿ ಉದಯೋನ್ಮುಖವಾಗ್ತಿರೋದ್ರಿಂದ ಆ ಒಂದು ರಾಶಿಗೆ ಕೆಲವು ಫಲ ಮತ್ತು ಕೆಲವೊಂದು ದಾರಿದ್ರ್ಯಕ ಫಲಗಳು ಕೂಡ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ಬೋದು. ಆದರೆ ಚಿಂತೆ ಪಡುವಂತಹ ಅವಶ್ಯಕತೆ ಇಲ್ಲ ವೀಕ್ಷಕರೇ. ಯಾಕೆ ಅಂತಂದ್ರೆ ಎಲ್ಲ ಕಷ್ಟಗಳಿಗೂ ಒಂದು ಪರಿಹಾರ ಇದ್ದಂಗೆ ಎಲ್ಲ ಒಂದು ಈ ತರ ಫಲಗಳಿಗೆ, ಕೆಟ್ಟ ಫಲಗಳಿಗೆ ನಿಮ್ಮೆಲ್ಲರಿಗೂ ಒಂದು ಒಳ್ಳೆ ಪರಿಹಾರ ಇರುತ್ತೆ. ಅದನ್ನ ನಾನು ತಿಳಿಸ್ಕೊಡ್ಲಿಕ್ಕೆ ಅಂತಾನೆ ಬಂದೀನಿ. ಪರಿಹಾರವನ್ನ ಕೊನೆಯಲ್ಲಿ ಹೇಳ್ತೀನಿ. ಮೊದಲಿಗೆ ಈ ಒಂದು ಸೂರ್ಯಗ್ರಹಣ ನಿಮಗೆ ಯಾವ ರೀತಿ ಒಂದು ಹೊಡೆತವನ್ನ ಬೀಳುತ್ತೆ ಅಂತ ನಾನು ಹೇಳ್ತೀನಿ ನೋಡಿ. ಇದ್ರಲ್ಲಿ ತುಂಬಾ ಒಳ್ಳೆಯದು ಇದೆ, ಸ್ವಲ್ಪ ಸ್ವಲ್ಪ ನೀವು ಆಲೋಚಿಸಬೇಕಾದ ವಿಷಯಗಳು ಸಹ ಇದೆ, ದಯಮಾಡಿ ಅದನ್ನು ನೋಡ್ಕೊಳ್ಳಿ. ಮೊದಲಿಗೆ ಕನ್ಯಾ ರಾಶಿಗೆ ನೋಡಿ, ಇದನ್ನು ನಾನು ಅಂಜನದ ಮೂಲಕ ನಾನು ನಿಮ್ಗೆ ಹೇಳ್ತೀನಿ ವೀಕ್ಷಕರೇ. ಯಾಕೆ ಅಂತಂದ್ರೆ ಈ ಅಂಜನದಲ್ಲಿ ನೋಡಿ, ಇದು ಸೂರ್ಯಗ್ರಹಣದ ಒಂದು ಭಾಗ. ಆದ್ರೆ ನೋಡಿ, ಇಲ್ಲಿ ನೀವು ಎಲ್ಲವೂ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಸಂಕ್ಷಿಪ್ತವಾಗಿ ಎಲ್ಲವೂ ಸಹ ಒಂದು ಲೋಪಿತಗೊಂಡಿದೆ. ಇದು ನಮ್ಗೆ ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ, ಇಲ್ಲಿ ಇರುವುದೆಲ್ಲ ನಿಮಗೆ ಬರುವಂತಹ ಒಂದು ಶುಭ ಫಲಗಳು, ಇಲ್ಲಿರುವಂತಹ ಒಂದು ಕೆಲವು ಪ್ರಾಂತ್ಯ ನಿಮಗೆ ಅಶುಭ ಫಲಗಳು. ಏನಿರ್ಬೋದು ಗುರುಗಳೇ, ಫಸ್ಟು ನಮ್ಗೆ ಶುಭ ಫಲಗಳು ಹೇಳಿ, ನಮ್ಗೆ ಏನೇನು ಒಳ್ಳೇದಾಗತ್ತೆ, ಇಷ್ಟು ವರ್ಷ ತುಂಬಾ ಕಷ್ಟಗಳನ್ನ ಅನುಭವಿಸಿದೀವಿ, ಈ ಸೂರ್ಯಗ್ರಹಣ ನಮಗೆ ಏನೇನು ಒಳ್ಳೇದನ್ನ ತರಬಹುದು ದಯಮಾಡಿ ಹೇಳಿ ಅಂತ ತುಂಬಾ ಜನ ಕೇಳ್ಬೋದು. ಹೇಳ್ತೀನಿ ನೋಡಿ ವೀಕ್ಷಕರೇ, ನಾವು ಅಂದ್ರೆ ನಿಮ್ಮಲ್ಲಾಗುವ ಒಂದು ಬದಲಾವಣೆ ಏನು ಅಂತಂದ್ರೆ ನೋಡಿ, ನಿಮಗೆ ಒಂದು ಆತ್ಮ ವಿವೇಚನೆ ಆಗುತ್ತೆ. ಒಂದು ಆತ್ಮ ವಿವೇಚನೆ ಆಗಿ ನಿಮ್ಮ ಒಂದು ಪರಿಸ್ಥಿತಿಗಳು ಏನಿತ್ತು, ತುಂಬಾ ಕೆಟ್ಟ ಪರಿಸ್ಥಿತಿಗಳು, ಅದು ನಿಮ್ಗೆ ಅನುಕೂಲವಾಗುತ್ತೆ. ಯಾಕಂದ್ರೆ ಕನ್ಯಾ ರಾಶಿಯವರಲ್ಲಿ ಸುಮಾರು ನಾವು ನೋಡುವುದೇನಂತ ಅಂದ್ರೆ ಸಾಲಬಾಧೆ ವೀಕ್ಷಕರೇ. ಯಾಕಂತಂದ್ರೆ ದುಡಿತೀರಾ, ಕೈಯಲ್ಲಿ ಹಣವಿರುತ್ತೆ, ಆದ್ರೆ ನಿಮಗೆ ಗೊತ್ತಿಲ್ಲದಂಗೆ ಎಲ್ಲೋ ಒಂದ್ ಕಡೆ ನೀವು ಅದನ್ನ ಕೈ ಚೆಲ್ಕೊಂತೀರಾ ಅಲ್ವಾ. ಈಗ ನಿಮ್ಮ ಆ ಒಂದು ಆರ್ಥಿಕ ಪರಿಸ್ಥಿತಿ ಒಂದು ಮಟ್ಟಕ್ಕೆ ಸುಧಾರಣೆಗೆ ಬರುತ್ತೆ. ಅದರಲ್ಲೂ ಸಾಲಗಳು ಅಂತ ಅಂದ್ರೆ ಬರೀ ಸಾವಿರದಲ್ಲಿರಲ್ಲ, ಕೆಲವೊಬ್ರು ತುಂಬಾ ಲಕ್ಷ ಲಕ್ಷಗಳಲ್ಲಿ ಇಟ್ಟಿರ್ತೀರಾ. ಆದ್ರೂ ಕೆಲವೊಮ್ಮೆ ನೆಮ್ಮದಿಗಳಿಲ್ಲದೆ ತುಂಬಾ ರಾತ್ರಿಗಳು ಮಲಗಿರ್ತೀರಾ, ಹತ್ತಿರ್ತೀರಾ ಅಥವಾ ಕೊರಗಿರ್ತೀರಾ, ಯಾಕೆ ಹಿಂಗ್ ಮಾಡಿದೆ ಅಂತ. ಆದ್ರೆ ದಯಮಾಡಿ ಈ ಒಂದು ಸೂರ್ಯಗ್ರಹಣದ ಒಂದು ಪ್ರಭಾವ ಏನಾಗತ್ತೆ ಅಂತಂದ್ರೆ ನಿಮಗೆ ಈ ಒಂದು ಆರ್ಥಿಕ ಪರಿಸ್ಥಿತಿ ನಿಮ್ಗೆ ಅನುಕೂಲ ಆಗತ್ತೆ, ಆಯ್ತಾ? ನೋಡಿ, ಇಲ್ಲಿರತಕ್ಕಂಥ ಅಂಜನ ಏನ್ ಹೇಳುತ್ತೆ ಅಂತಂದ್ರೆ, ಈಗ ಕೌಟುಂಬಿಕದಲ್ಲಿ ಎಲ್ಲೋ ಒಂದು ಕಡೆ ಕಲಹ, ಎಲ್ಲ ಚೆನ್ನಾಗಿದೆ ಆದ್ರೂ ಗುರುಗಳೇ ಎಲ್ಲೋ ಒಂದು ಕಡೆ ಕಲಹ, ನಮ್ಮ ನಮ್ಮಲ್ಲೇ ಒಳಮುನಿಸು, ತುಂಬಾ ದ್ವೇಷ, ನಮ್ಮನ್ನ ಕಂಡ್ರೆ ಕೆಂಡ ಕಾರ್ತಾರೆ ಜನಗಳು, ನಾವಂದ್ರೇನೆ ಕೆಲವೊಬ್ರು ನಮ್ಗೆ ಕೆಟ್ಟದನ್ನೇ ಬಯಸೋರ್ ತರ ಕಾಣಿಸ್ತಾರೆ, ಇದೆಲ್ಲವೂ ಇರುತ್ತಲ್ವಾ. ಇನ್ನು ಮೇಲೆ ನೋಡಿ, ನಿಮ್ಮ ಒಂದು ಸಂಬಂಧಗಳಲ್ಲಿ ಅಥವಾ ಒಂದು ಸ್ನೇಹಿತರಲ್ಲಿ ನಿಮಗೆ ಕಾಣದಂತ ಒಂದು ಬಾಂಧವ್ಯವನ್ನ ನೀವು ಕಾಣ್ತೀರಾ. ಅಂದ್ರೆ ಯಾವ ರೀತಿ ಅಂತಂದ್ರೆ ನೋಡಿ, ಇವಾಗ ನಿಮ್ಮ ಆರ್ಥಿಕ ಪರಿಸ್ಥಿತಿ ಅನುಕೂಲವಾದ್ರೆ ಜನ ಬಂದೇ ಬರ್ತಾರಲ್ವಾ. ಆ ಒಂದು ಬರುವಿಕೆಯಲ್ಲಿ ಎಲ್ಲೋ ಒಂದು ಕಡೆ ಕನ್ಯಾ ರಾಶಿಯವರಿಗೆ ನಿಮ್ಮ ಒಂದು ಸುತ್ತಮುತ್ತಲಿನ ಒಂದು ಸಹಾಯದಾರಕರು ನಿಮಗೆ ಒಂದು ನಿರಾಧಾರವಾಗಿ ಇರ್ತಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೂ ಒಂದೇನು ಅಂತಂದ್ರೆ ಕನ್ಯಾ ರಾಶಿಯವರಿಗೆ ತುಂಬಾ ತೀವ್ರವಾದ ಆರೋಗ್ಯ ಸಮಸ್ಯೆ. ನೋಡಿ, ಇಲ್ಲಿ ನಮ್ಮ ಅಂಜನದಲ್ಲಿ ಕೂಡ ಅದೇ ಹೇಳುತ್ತೆ. ಆರೋಗ್ಯ ಸಮಸ್ಯೆ ಯಾವಾಗಲೂ ಉದರಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಾಗಿರ್ಬೋದು, ಅಥವಾ ತುಂಬಾ ಕಾಲು ನೋವು, ತೀವ್ರವಾದ ಕಾಲು ನೋವಾಗಿರ್ಬೋದು, ಅಥವಾ ಒಂದು ಬೆನ್ನು ನೋವಾಗಿರ್ಬೋದು. ಇದು ತುಂಬಾ ಜಾಸ್ತಿ ಕಾಡುವಂಥದ್ದು ಕನ್ಯಾ ರಾಶಿಯವರಿಗೆ. ತುಂಬಾ ಆರೋಗ್ಯ ಸಮಸ್ಯೆಗಳಿರ್ತವೆ, ಪಾಪ ತುಂಬಾ ಮಾತ್ರೆಗಳನ್ನ ತಗೊಂತೀರಾ, ಆಯುರ್ವೇದವನ್ನ ತಗೊಂತೀರಾ, ಕೆಲವೊಬ್ರು ಯಾವ ಯಾವ ತರ ಟ್ರೀಟ್ಮೆಂಟ್ಗಳಿದಾವೆ ಎಲ್ಲವನ್ನು ನೀವು ಟ್ರೈ ಮಾಡಿರ್ತೀರಾ. ಈ ಒಂದು ಸೂರ್ಯಗ್ರಹಣದ ಪ್ರಭಾವ ಏನಾಗತ್ತೆ ಅಂತಂದ್ರೆ ಈ ಒಂದು ಅನಾನುಕೂಲ ನಿಮಗೆ ಸುಧಾರಣೆಗೆ ಬರುತ್ತೆ. ನಿಮ್ಮ ಆರೋಗ್ಯ ಸಮಸ್ಯೆ ಅನ್ನತಕ್ಕಂಥದ್ದು ಏನಿದೆ ಅಲ್ವಾ ಕನ್ಯಾ ರಾಶಿಯವರಿಗೆ, ನಿಮಗದು ಒಂದು ಮಟ್ಟಕ್ಕೆ ನಿಮಗದು ಸುಧಾರಣೆ ಬರುತ್ತೆ ಅಂತ ನಾನು ಹೇಳ್ಬೋದು. ಮತ್ತು ಗುರುಗಳೇ, ಇದೆಲ್ಲ ಶುಭ ಫಲಗಳು, ಸರಿ, ಏನೋ ಒಂದು ಮಟ್ಟಕ್ಕೆ ಅನುಕೂಲವಾಗಿರ್ತೀವಿ, ಆದ್ರೆ ಯಾವ ವಿಷಯದಲ್ಲಿ ನಾವು ಎಚ್ಚರವಾಗಿರ್ಬೇಕು ಅಂತ ಕೇಳ್ತೀರಾ. ನಾನು ಇದನ್ನ ಅಶುಭ ಫಲ ಅಂತ ಹೇಳಲ್ಲ, ಯಾವ ವಿಷಯದಲ್ಲಿ ನೀವು ಸ್ವಲ್ಪ ಮುಂಜಾಗ್ರತೆ ಕ್ರಮವನ್ನ ವಹಿಸ್ಕೊಂಡು ಇರ್ಬೇಕು ಅಂತ ನಾವು ಹೇಳ್ತೀನಿ ನೋಡಿ ವೀಕ್ಷಕರೇ. ಅಂದ್ರೆ ನಿಮಗೆ ನೀವು ಒಂದು ನಿರ್ಧಾರವನ್ನ ತಗೊಳ್ಳುವಾಗ ನಿಮ್ಮ ನಿರ್ಧಾರವನ್ನ ಯಾವತ್ತಿಗೂ ನೀವು ಶಂಕಿಸಬೇಡಿ. ಅಂದ್ರೆ ಈಗ ನೀವು ತಗೊಳ್ತಿರ್ತಕ್ಕಂಥ ಒಂದು ನಿರ್ಧಾರ ಸರಿನೇ ಆಗಿರುತ್ತೆ, ಆದ್ರೂ ನಿಮ್ಗೆ ಅದ್ರ ಮೇಲೆ ಒಂದು ಅನುಮಾನ, ನಾನು ಸರಿಯಾಗಿನೇ ನಿರ್ಧಾರ ತಗೊಳ್ತಿದ್ದೀನಾ, ತಪ್ಪು ತಗೊಳ್ತಿದ್ದೀನಾ ಅಂತ ಎಲ್ಲೋ ಒಂದು ಕಡೆ ನಿಮ್ಮ ನಿರ್ಧಾರವನ್ನ ಬಿಟ್ಟು ಇನ್ನೊಬ್ಬರ ನಿರ್ಧಾರದ ಮೇಲೆ ನೀವು ಆಧಾರ ಆಗಿ ಹೋಗ್ಬಿಡ್ತೀರ. ಕೊನೆಗೆ ನಿಮ್ಮ ನಿರ್ಧಾರವೇ ಸರಿ ಇರುತ್ತೆ, ಅದನ್ನ ಮಾಡಬಾರ್ದಿತ್ತಲ್ಲ ದೇವ್ರೆ ಅಂತ ನನಗನ್ಸುತ್ತೆ. ಈ ರೀತಿ ಒಂದು ಎಚ್ಚರಿಕೆಯನ್ನ ನೀವು ಜೀವನದಲ್ಲಿ ತಗೋಬೇಕು. ನೋಡಿ, ಇಲ್ಲಿ ಅಂಜನ ನೋಡಿ, ನಮ್ಗೆ ಇಲ್ಲಿ ಪರಿಪೂರ್ಣವಾಗಿಲ್ಲ, ಇದು ನಮ್ಗೆ ನಿರ್ಧಾರತೆಯ ಒಂದು ಭಾಗ. ಇನ್ನು ದುಡ್ಡಿನ ವ್ಯವಹಾರ ಸ್ವಲ್ಪ ಅನುಕೂಲಕ್ಕೆ ಬರುತ್ತೆ, ಆದ್ರೆ ಯಾವ್ದ್ರಲ್ಲಿ ನೀವು ಎಚ್ಚರವಾಗಿರ್ಬೇಕು ಅಂತ ಹೇಳ್ತೀನಿ ನೋಡಿ. ಅತಿಯಾದ ವೆಚ್ಚ ಮಾಡುವುದು, ಮತ್ತೆ ನೀವು ಸಾಲ ಮತ್ತು ಬಡ್ಡಿ ಅಂತ ಹೋಗೋದು, ಇದನ್ನೆಲ್ಲ ದಯಮಾಡಿ ಮಾಡಬೇಡಿ. ಯಾಕಂತಂದ್ರೆ ಯಾರೋ ಕಡಿಮೆ ಬಡ್ಡಿಗೆ ಕೊಡ್ತಾರೆ, ಆ ಬಡ್ಡಿ ಇಲ್ಲ ಈ ಬಡ್ಡಿ ಇಲ್ಲ ಅಂತ ದಯಮಾಡಿ ಹೋಗಿ ಈ ರೀತಿಯಾದ ವಿಷಯಗಳಿಗೆ ನೀವು ಕೈ ಹಾಕಿ ನಿಮ್ಮ ಕೈಯನ್ನ ಸುಟ್ಟುಕೊಳ್ತೀರಾ. ದಯಮಾಡಿ ಈ ಒಂದು ಇದನ್ನ ನೀವು ಮಾಡ್ಲಿಕ್ಕೆ ಹೋಗ್ಬೇಡಿ. ಇನ್ನೂ ಒಂದೇನು ಅಂತಂದ್ರೆ ನಿಮ್ಮ ಒಂದು ಸಂಬಂಧಗಳಲ್ಲಿ ಎಲ್ಲವೂ ಸರಿ ಇರುತ್ತೆ, ಆದ್ರೆ ಕೆಲವೊಮ್ಮೆ ನಿಮ್ಮ ಮಾತಿನ ಚಕಮಕಿಯಲ್ಲಿ ಏನೋ ಒಂದು ತಮಾಷೆಗೆ ಮಾತು ಬಂದಾಗ ಎಲ್ಲೋ ಒಂದು ಕಡೆ ಅದು ತುಂಬಾನೇ ಗಾಂಭೀರ್ಯವಾಗಿ ತುಂಬಾ ಸೀರಿಯಸ್ ಆಗಿ ಹೋಗಿ ಮತ್ತೆ ಜಗಳಗಳು ಕಲಹಗಳು ಉಂಟಾಗುವಂತಹ ಸಮಸ್ಯೆಗಳಿದೆ. ನಾಲ್ಕು ಜನಗಳ ಜೊತೆ ಮಾತನಾಡುವಾಗ ಎಲ್ಲವನ್ನ ತಲೆಯಲ್ಲಿಟ್ಟುಕೊಂಡು ದಯಮಾಡಿ ಆ ಒಂದು ವ್ಯವಹಾರವನ್ನ ಮುಂದುವರಿಸಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆರೋಗ್ಯ ಕಾಳಜಿಯಲ್ಲಿ ಏನು ಅಂತಂದ್ರೆ, ಅವಾಗವಾಗ ನಿಮ್ಮ ದೇಹದ ಪರಿಸ್ಥಿತಿ ಹೆಂಗಿದೆ ಅಂತಕ್ಕಂಥ ದಯಮಾಡಿ ಹೋಗಿ ಕೆಲವೊಮ್ಮೆ ಈ ಟೆಸ್ಟ್ಗಳು ಏನ್ ಮಾಡ್ತಾರೆ, ದಯಮಾಡಿ ಅದನ್ನ ಮಾಡಿಸ್ಕೊಳ್ಳಿ ವೀಕ್ಷಕರೇ. ಯಾಕೆ ಅಂತಂದ್ರೆ ನಾವು ಎಷ್ಟೇ ಚೆನ್ನಾಗಿದ್ದೀವಿ ಅಂತ ನಮಗನ್ಸಿದ್ರು ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿಲ್ಲದಂಗೆ ಏನಾದ್ರೂ ಒಂದು ನಮ್ಮನ್ನ ಕಾಡುವುದು. ಈ ಮುನ್ನೆಚ್ಚರಿಕೆ ಅಂತ ನೀವು ವಹಿಸ್ಕೊಳ್ಳಿ. ಇನ್ನು ನಕ್ಷತ್ರದಲ್ಲಿ ಹೇಳಕ್ ಹೋದ್ರೆ ನೋಡಿ, ಈ ಉತ್ತರ ಪಾಲ್ಗುಣಿ ನಕ್ಷತ್ರದವ್ರಿಗೆ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಸಾಮಾಜಿಕ ಬೆಳವಣಿಗೆಯಲ್ಲಿ ಒಳ್ಳೇದಾಗತ್ತೆ ಮತ್ತು ಅವರ ಒಂದು ನಿರ್ಧಾರದಲ್ಲಿ ದೃಢತೆ ಇರುತ್ತೆ, ಸ್ಪಷ್ಟತೆ ಇರುತ್ತೆ, ಅವ್ರಿಗೊಂದು ದಯೆಯ ಜೀವನ ಇರುತ್ತೆ, ಯಾರನ್ನ ನೋಡಿದ್ರು ಪ್ರೀತಿಸುವಂತಹ ಒಂದು ಮನೋಭಾವ ಇರುತ್ತೆ. ಉತ್ತರ ಪಾಲ್ಗುಣಗಂತೂ ತುಂಬಾನೇ ಒಳ್ಳೇದಾಗತ್ತೆ ಅಂತ ಹೇಳ್ತಾ ನಿಮಗೆ ನಾವು ಕೊಡ್ತಿರ್ತಕ್ಕಂಥ ಸಲಹೆ ಏನು ಅಂತಂದ್ರೆ ನೋಡಿ, ನಿಮ್ಮ ಆರೋಗ್ಯ ನಿಜವಾದ ವಿಶ್ರಾಂತಿಯನ್ನ ನೀವು ತೆಗೆದುಕೊಳ್ಬೇಕು, ಆಯ್ತಾ? ಯಾಕಂದ್ರೆ ಈ ಒಂದು ಸೂರ್ಯಗ್ರಹಣದ ಗೋಚಾರ ಫಲ ಹೆಂಗ್ ಬರೋದ್ರಿಂದ ಎಲ್ಲೋ ಒಂದ್ ಕಡೆ ನೀವು ದೈಹಿಕವಾಗಿ ಸ್ವಲ್ಪ ಸುಸ್ತಾಗತಕ್ಕಂಥದ್ದು ಇವೆಲ್ಲವೂ ನಿಮ್ಗಾಗತ್ತೆ. ಇನ್ನೊಂದು, ನಿಮ್ಮ ಮನಸ್ಸನ್ನ ನೀವು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಿ. ಯಾಕಂದ್ರೆ ನಿಮ್ಮ ಮನಸ್ಸು ನಿಯಂತ್ರಣದಲ್ಲಿ ಇಲ್ಲ ಅಂತಂದ್ರೆ ಅದು ಬೇರೆ ತರನೇ ಆಗತ್ತೆ, ಬೇರೆ ತರ ವಿಷಯಗಳು ಹೋಗುತ್ತೆ, ಎಲ್ಲದರಲ್ಲೂ ನಿಮ್ಗೆ ಅದು ಹೊಡೆತ ಬೀಳುತ್ತೆ. ಈ ರೀತಿ ಹೇಳ್ತಾ ನಿಮಗೆ ಸಲಹೆ ಏನು ಅಂತ ಅಂದ್ರೆ, ನೀವು ಗ್ರಹಣದ ಸಮಯದಲ್ಲಿ ಶಿವಪಠನೆಯನ್ನ ಮಾಡಿ. ಓಂ ನಮಃ ಶಿವಾಯವನ್ನ ಮಾಡಿದ್ರೆ ಸಾಕು. 108 ಬಾರಿ ಮಾಡಿದ್ರೆ ಎಲ್ಲವೂ ನಿಮ್ಗೆ ಸನ್ಮಂಗಳವಾಗುತ್ತೆ ಅಂತ ಹೇಳ್ತಾ ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಶುಭ ದಿನ ಸ್ನೇಹಿತರೆ.